Good morning everyone. ಇದು ವೆಡ್ನೆಸ್ಡೇ ಮಾರ್ನಿಂಗ್ ವ್ಲಾಗು. ನನ್ನ ರಂಗೋಲಿ ಹೇಗಿದೆ ಅಂತ ನೋಡಿ ಕಮೆಂಟ್ ಮಾಡಿ. ನಾನು ಬೆಳಗ್ಗೆ ತಿಂಡಿಗೆ ಅಂತೇಳಿ ಹಿಂದಿನ ದಿನವೇ ಉದ್ದಿನಬೇಳೆ ಎರಡು ಕಪ್ಪು, ಒಂದು ಸ್ವಲ್ಪ ಮೆಂತೆ, ಒಂದು ಎಂಟು ಕಪ್ಪಷ್ಟು ಅಕ್ಕಿನ ಕ್ಲೀನಾಗಿ ತೊಳೆದು ಒಂದು ಎಂಟು ಗಂಟೆ ಕಾಲ ನೆನೆಸಿ ರಾತ್ರಿಯೇ ರುಬ್ಬಿಟ್ಬಿಡ್ತೀನಿ. ಕ್ಲೀನಾಗಿ ತೊಳೆದು ಎರಡು ಮೂರು ಸಲ ತೊಳೆದು ಎಂಟು ಗಂಟೆ ಕಾಲ ನೆನೆಸಿ ಹಿಂದಿನ ದಿನ ರಾತ್ರಿಯೇ, ಅಂದರೆ ಹನ್ನೆರಡು ಗಂಟೆಗೆ ನೆನೆ ಹಾಕಿದ್ರೆ ಸಂಜೆ ಏಳು ಗಂಟೆ ಅಷ್ಟರಲ್ಲಿ ಅದನ್ನು ರುಬ್ಬಿಡ್ತೀನಿ. ನಾನು ನೆನೆಸ್ಬೇಕಾದಾಗ ಸಾಬುದಾನನ ಹಾಕ್ತೀನಿ. ನೀವು ಒಂದು ಎರಡು ನಾಲ್ಕು ಸ್ಪೂನಷ್ಟು ಹಾಕಿದ್ರೆ ಸಾಕು, ಇಡ್ಲಿ ಅಂತೂ ತುಂಬ ಚೆನ್ನಾಗುತ್ತೆ. ಇದು ನೆಕ್ಸ್ಟ್ ಡೇ ಮಾರ್ನಿಂಗು ರಾತ್ರಿ ರುಬ್ಬಿಟ್ಟಿದ್ದೆ, ಬೆಳಗ್ಗೆ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಒಂದೂವರೆ ಸ್ಪೂನಷ್ಟು ಉಪ್ಪು, ನಿಮಗೆ ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ಹಾಕ್ಕೊಂಡು ಕ್ಲೀನಾಗಿ ಒಂದು ಎರಡು ಸಲ ಗೂರಾಡ್ತೀನಿ. ಜಾಸ್ತಿ ಗೂರಾಡಬೇಡಿ, ಜಾಸ್ತಿ ಗೂರಾಡಿದ್ರೆ ಅದು ನೊರೆ ನೊರೆ ಥರ ಇರುತ್ತಲ್ಲ, ಅದೆಲ್ಲನೂ ನೀರು ಥರ ಆಗೋಗ್ಬಿಡುತ್ತೆ, ಅವಾಗ ಚೆನ್ನಾಗಲ್ಲ. ತುಂಬ ಹಿಟ್ಟಂತೂ ತುಂಬ ಚೆನ್ನಾಗಿ ಉಬ್ಬಿ ಬಂದಿತ್ತು. ಈ ಥರ ಬಂದ್ರಂತೂ ಇಡ್ಲಿ ತುಂಬ ಸ್ಮೂತ್ ಆಗುತ್ತೆ, ಉಬ್ಬಲಿಲ್ಲ ಅಂದ್ರಂತೂ ಇಡ್ಲಿ ಒರಟಾಗುತ್ತೆ. ಹಾಗಾಗಿ ಸ್ವಲ್ಪ ಸ್ವಲ್ಪ ಬಿಸಿ ನೀರು ಇಟ್ಬಿಟ್ಟು ನನ್ನ ಮಗಳು ಸ್ಕೂಲ್ ತಿಂಡಿಗೆ ಅಂತ ಹೇಳ್ಬಿಟ್ಟು ಒಂದು ಇಬ್ಬೆ ಫಸ್ಟ್ ಬೇಯಿಸ್ಕೊಂಡು ಆಮೇಲೆ ನಮ್ಮ ತಿಂಡಿಗೆ ಅಂತೇಳಿ ಲೇಟಾಗಿ ಮಾಡ್ಕೋತೀನಿ. ಅವಳಿಗೆ ಸೆವೆನ್ ತರ್ಟಿ ಅಷ್ಟೊತ್ತಿಗೆಲ್ಲ ತಿಂಡಿಯಾಗಿ ಅವಳು ರೆಡಿನೇ ಇರಬೇಕು. ಹಾಗಾಗಿ ನಾನು ಸಿಕ್ಸ್ ಫಾರ್ಟಿ ಫೈವ್ಗೆಲ್ಲ ತಿಂಡಿ ಮಾಡಿ ಅವಳಿಗೆ ರೆಡಿ ಮಾಡೋಕ್ಕೋಸ್ಕರ ಬೇಗನೆ ಮಾಡಿಟ್ಬಿಡ್ತೀನಿ. ಫಸ್ಟು ಇಡ್ಲಿ ಮಾಡಿ ಅವಳಿಗೆ ರೆಡಿ ಮಾಡ್ತೀನಿ, ತಿಂಡಿ ಮಾಡಿ ರೆಡಿ ಮಾಡ್ತೀನಿ. ಒಂದು ಇಬ್ಬೆಯಷ್ಟು ಬೇಯೋಕ್ಕಿಟ್ಬಿಟ್ಟು ಮುಚ್ಚಿಡ್ತಾಯಿದ್ದೀನಿ. ಇದು ಬೇಯೋ ಅಷ್ಟರಲ್ಲಿ ನಾನು chatni ಗೆ ರೆಡಿ ಮಾಡ್ಕೋತೀನಿ. chatni ಗೆ ಅಂತೇಳಿ ಒಂದು ನಾಲ್ಕು ಮೆಣಸಿನ್ಕಾಯಿ ಹುರ್ಕೊಂಡು ಅದ್ರ ಮೇಲೆ ಸ್ವಲ್ಪ ಕೊತ್ತಂಬರಿ ಹಾಕೊ ಕರಿಬೇವಿನ ಸೊಪ್ಪು ಹಾಕ್ಕೊಂಡು ಹುರ್ಕೊಂಡು ಸ್ವಲ್ಪ ಜೀರಿಗೆ, ಸ್ವಲ್ಪ ಉಪ್ಪು, ಸ್ವಲ್ಪ ಕರಿಬೇವು, ಆಮೇಲೆ ತುರಿದಿಟ್ಟಿರೋಂಥ ಕಾಯಿ ಹಾಕ್ಬಿಟ್ಟು ರುಬ್ಕೋತೀನಿ. ಅಷ್ಟರಲ್ಲಿ ಇಡ್ಲಿನೂ ಬೆಂದಿರುತ್ತೆ. ಫೈವ್ ಮಿನಿಟ್ಸ್ ಆದರೆ ಸಾಕು. ಇಡ್ಲಿ ನೋಡಿ ಎಷ್ಟು ಸ್ಮೂತಾಗಿದೆ, ಶೇಕ್ ಮಾಡಿದ್ರೆ ಹಾಗೆ ಎಷ್ಟು ಚೆನ್ನಾಗಿ ಶೇಕ್ ಆಗ್ತಿದೆ. ನಾನು ಇವತ್ತು ಹುಣ್ಣಿಮೆ ಇರೋದ್ರಿಂದ ಸ್ಪೆಷಲ್ ಪೂಜೆ ನೈವೇದ್ಯ ಎಲ್ಲ ಮಾಡ್ತೀನಿ. ಹಾಗಾಗಿ ನಾನಿವತ್ತು ಸ್ವಲ್ಪ ಕೇಸರಿ ಬಾತ್ ಥರ ಮಾಡೋಣ, ಸಜ್ಜಿಗೆ ಥರ ಅಂತ ಒಂದು ಲೋಟ ಚಿರೋಟಿ ರವೆ, ಸಣ್ಣ ರವೆಗೆ, ಸೂಜಿ ರವೆಗೆ ಒಂದು ನಾಲ್ಕು ಸ್ಪೂನಷ್ಟು ತುಪ್ಪ ಹಾಕ್ಕೊಂಡು ರೋಸ್ಟ್ ಮಾಡ್ಕೋತಾ ಇದ್ದೀನಿ. ನಾನು ಕೇಸರಿ ಬಾತ್ ಮಾಡೋಣ ಅಂತ ಹೇಳಿಬಿಟ್ಟು ಹಿಂದಿನ ದಿನವೇ ಒಂದು ಸಣ್ಣ ಲೋಟದಲ್ಲಿ ಸ್ವಲ್ಪ ಹಾಲು ಹಾ ಹಾಲಿಗೆ ನಾಲ್ಕು ಎಸಲು ಕೇಸರಿ ಹಾಕಿ ನೆನೆಸಿಟ್ಟಿದ್ದೆ. ಆ ಕ್ಲಿಪ್ನ ಇವಾಗ ಹಾಕಿದ್ದೀನಿ ಅಷ್ಟೇ. ಒನ್ ಡೇ ಮುಂಚೆನೇ ನೆನೆ ಹಾಕಿದ್ರೆ ಸ್ವಲ್ಪ ಕೇಸರಿ ಚೆನ್ನಾಗಿ ಕಲರ್ ಬಿಟ್ಕೊಳುತ್ತೆ ಅಂಥೇಳಿ ನೆನೆ ಹಾಕಿದ್ದೆ. ನಾನು ಕೇಸರಿನ ಹಾಕಿದ ತಕ್ಷಣವೇ ಕಲರ್ ಬಿಟ್ಕೊಂಡ್ರೆ ಅದು ಕೆಮಿಕಲ್ ಕೇಸರಿ ಬಿಟ್ಕೊಂಡಿಲ್ಲ ಅಂತಂದರೆ ಅದು ಯಾರೋ ಹೇಳಿದ್ದು ಒರಿಜಿನಲ್ ಕೇಸರಿ ಅಂತೇಳಿ. ಆ್ಯಕ್ಚುಲಿ ಇದು ಕಲರ್ ಬಿಟ್ಕೊಂಡಿಲ್ಲ. ನಾನು ಹಾಗೆ ಜಿಪ್ ಕವರ್ ಹಾಕಿ ಮಾಯ್ಶ್ಚರ್ ಎಲ್ಲ ಹಾಗೆ ಹೋಗಿ ಹಾಳಾಗಬಾರ್ದು ಅಂತೇಳಿ ಹಾಗೆ ಜಿಪ್ ಕವರಲ್ಲಿ ಪ್ಯಾಕ್ ಮಾಡಿ ಎತ್ತಿಟ್ಕೋತಾ ಇದ್ದೀನಿ. ಇದು ಒನ್ ಡೇ ಆದ್ರೂ ಸ್ವಲ್ಪ ಕಲರ್ ಸ್ವಲ್ಪ ಬಿಟ್ಟಿತ್ತು ಅಷ್ಟೇ, ಕಲರ್ ಬಿಟ್ಟಿರಲಿಲ್ಲ. ಎಷ್ಟು ಬೆಲ್ಲ ತೊಗೊಂಡಿದ್ದೀನಿ ಅಂದರೆ ರವೆ ಎಷ್ಟು ಕ್ವಾಂಟಿಟಿ ತೊಗೊಂಡಿದ್ದೀನಿ ಅಷ್ಟೇ ಬೆಲ್ಲ ತೊಗೊಂಡು ನೀರಲ್ಲಿ ಮಳ್ಳಕ್ಕೆ ಇಡ್ತಾಯಿದ್ದೀನಿ. ಯಾಕಂದರೆ ಸ್ವಲ್ಪ ಸ್ವಲ್ಪ ಕಲ್ಮಶ ಇರುತ್ತೆ, ಸ್ವಲ್ಪ ಕಪ್ಪು ಕಪ್ಪದೇನೇನೋ ಇರುತ್ತೆ ಅಂತೇಳ್ಬಿಟ್ಟು ಅದೆಲ್ಲ ಹೋ ಸೋಸ್ಕೊತೀನಿ. ಸೋಸ್ಕೊಂಡು ನೋಡಿ ಎಷ್ಟು ಕಪ್ಪು ಕಪ್ಪಗೆ ಬಂದಿದೆ ಅಂತೇಳಿ. ಬೆಲ್ಲನ ಆಗಲಿ, ನಾನು ಸಕ್ಕರೆ ಯೂಸ್ ಮಾಡಲ್ಲ, ಬೆಲ್ಲನೇ ಯೂಸ್ ಮಾಡೋದು. ಹಾಗಾಗಿ ಆಲ್ಮೋಸ್ಟು ಕೇಸರಿ ಬಾತಿಗೆ ಕೆಲವರು ಸಜ್ಜಿಗೆಗೆ ಸಕ್ಕರೆ ಹಾಕ್ತಾರೆ, ಬಟ್ ನಾನು ಸಜ್ಜಿಗೆ ಆಗಲಿ ಕೇಸರಿ ಬಾತ್ ಆಗಲಿ ರವೆ ರವೆಗೆ ಬೆಲ್ಲನೇ ಹಾಕೋದು. ಅವ್ರವ್ರ ಟೇಸ್ಟಿಗೆ ತಕ್ಕನಾಗೆ ನೀವು ಯೂಸ್ ಮಾಡ್ಕೊಳ್ಳಿ. ಆಮೇಲೆ ಇದಕ್ಕೆ ಸ್ವಲ್ಪ ಏಲಕ್ಕಿ, ಕರ್ದಿರೋಂಥ ದ್ರಾಕ್ಷಿ ಗೋಡಂಬಿ ಹಾಕಿ, ತುಪ್ಪದಲ್ಲಿ ಕರ್ದಿರೋಂಥ ದ್ರಾಕ್ಷಿ ಗೋಡಂಬಿ ಹಾಕ್ತೀನಿ. ನೆನೆಸಿಟ್ಟಿರೋಂಥ ಕೇಸರಿ ಹಾಕ್ತಾಯಿದ್ದೀನಿ. ಹಾಕಿ ಒಂದೆರಡು ನಿಮಿಷ ಗೂರಾಡ್ಕೊಂಡ್ರೆ ಬೆಂದಿರುತ್ತೆ. ಇದು ಬೇಕಂದರೆ ನಿಮಗೆ ಲಿಕ್ವಿಡ್ ಟೈಪ್ ಕನ್ಸಿಸ್ಟೆನ್ಸಿಯಲ್ಲಿ ಸ್ವಲ್ಪ ಇನ್ನೂ ಸ್ವಲ್ಪ ನೀರು ಹಾಕ್ಕೊಂಡು ಮಾಡ್ಕೊಳ್ಳಿ. ಬಟ್ ನಾನು ಜಾಸ್ತಿ ನೀರು ಹಾಕಿ ತೆಳ್ಳ ಮಾಡಿ ತೆಳ್ಳಗಾದರೆ ಇನ್ನು ಸ್ವಲ್ಪ ಜಾಸ್ತಿ ಆಗುತ್ತೆ, ನನಗದು ಬೇಡ ಅಂತೇಳಿ ಸ್ವಲ್ಪ ಗಟ್ಟಿಗೆ ಎಷ್ಟು ಬೇಕು ಸ್ವಲ್ಪ ಸಜ್ಜಿಗೆ ಟೈಪಲ್ಲಿರೋಂಗೆ ಮಾಡ್ಕೊಂಡಿದ್ದೀನಿ. ಈಗ ನಾನು ಒಂದು ಸ್ವಲ್ಪ ದ್ರಾಕ್ಷಿ, ಸ್ವಲ್ಪ ಗೋಡಂಬಿ ಹಾಕ್ಬಿಟ್ಟು ತುಪ್ಪದಲ್ಲಿ ಹುರಿತಾ ಇದ್ದೀನಿ. ಕೆಲವರು ತುಪ್ಪದಲ್ಲಿ ತುಪ್ಪನ ಬಿಸಿ ಮಾಡಿ ದ್ರಾಕ್ಷಿ ಗೋಡಂಬಿ ಹಾಕ್ತಾರೆ, ಅದು ಬೇಗನೆ ರೋಸ್ಟ್ ಆಗುತ್ತೆ. ನಾನು ಮಾಡೋದೇನೆಂದರೆ ಎರಡನ್ನೂ ಜೊತೆಗೆ ಹಾಕೋದ್ರಿಂದ ನಿಧಾನಕ್ಕೆ ಎಲ್ಲದನ್ನು ಒಂದೇ ಸಮಕ್ಕೆ, ಇಲ್ಲಾಂದರೆ ತು ಗೋಡಂಬಿ ಬೇಗ ಬೆಂದೋಗ್ಬಿಡುತ್ತೆ. ಈಗ ನಾನು ತುಪ್ಪದಲ್ಲೇ ಅಟ್ ಎ ಟೈಮ್ ಎಲ್ಲ ಹಾಕೋದ್ರಿಂದ ಅಷ್ಟು ಬೇಗ ಒತ್ತಲ್ಲ ಅಂತ ಹೇಳ್ಬಿಟ್ಟು ನಾನು ಎರಡನ್ನೂ ಒಟ್ಟಿಗೆ ಹಾಕಿ ರೋಸ್ಟ್ ಮಾಡ್ಕೋತೀನಿ. ನೋಡಿ ಎಷ್ಟು ಚೆನ್ನಾಗಿ ದ್ರಾಕ್ಷಿ ಉಬ್ಬಿ ಬಂತು. ಇವಾಗ ಅದಕ್ಕೆ ಹಾಕ್ಬಿಟ್ಟು ಒಂದೆರಡು ಸಲ ಗೂರಾಡ್ಕೋತೀನಿ. ಸ್ವಲ್ಪ ಏಲಕ್ಕಿ ಪುಡಿನೂ ಹಾಕ್ಕೊಂಡು ಗೂರಾಡ್ಕೊತೀನಿ. ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ ಏಲಕ್ಕಿ ಪುಡಿ ಹಾಕಿದ್ರೆ ಘಮ. ನೀವು ಎಷ್ಟೇ ಹುರಿಬೇಕಾದಾಗ ಮತ್ತು ಬೇಯಬೇಕಾದಾಗ ತುಪ್ಪ ಹಾಕಿದ್ರೂ ಮೇಲೊಂದು ಎರಡು ಸ್ಪೂನ್ ಹಾಕಿದ್ರೆ ಅದ್ರ ಸ್ಮೆಲ್ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ನಾನೊಂದು ಎರಡು ಸ್ಪೂನಷ್ಟು ತುಪ್ಪ ಹಾಕ್ತಾಯಿದ್ದೀನಿ. ನಾನು ಯಾವಾಗ್ಲೂ ನೈವೇದ್ಯಕ್ಕೆ ಸಪ್ರೇಟು, ಡೈಲಿ ನಾವು ತಿನ್ನೋಕ್ಕೆ ಸಪ್ರೇಟ್ ಅಂತ ಹೇಳಿಬಿಟ್ಟು ತುಪ್ಪ ಸಪ್ರೇಟ್ ಸಪ್ರೇಟ್ ಇಟ್ಟಿರ್ತೀನಿ. ಒಂದು ಬಾಕ್ಸಲ್ಲಿ ನೈವೇದ್ಯಕ್ಕೆ, ಜಜ್ಬತ್ತಿಗೆ, ದೇವ್ರ ದೀಪ, ತುಪ್ಪದ ದೀಪ ಹಚ್ಚೋಕ್ಕೆ ಅಂತೇಳಿ ಸಪ್ರೇಟು ಒಂದು ಬಾಕ್ಸಲ್ಲಿ ಎತ್ತಿಟ್ಕೊಂಬಿಟ್ಟಿರ್ತೀನಿ. ಈಗ ನೋಡ್ತಿದ್ದೀರಲ್ಲ ಎಷ್ಟು ಚೆನ್ನಾಗಾಗಿದೆ ಅಲ್ವಾ? ಈ ಥರ ಒಂದು ಬಾಕ್ಸ್, ಇದು ಫುಲ್ ಒಂದು ಅರ್ಧ ಕೆ ಜಿ ಬಾಕ್ಸಷ್ಟು ನಾನು ಸಪ್ರೇಟ್. ಇದು ದೇವ್ರ ಮನೆ ಉತ್ತರಾಸ ಬಾಗಿಲು, ಅದ್ರದ್ದು ರಂಗೋಲಿ ಹೇಗಿದೆ ಅಂತೇಳಿ ಕಮೆಂಟ್ ಮಾಡಿ. ನನಗೆ ರಂಗೋಲಿ ಹಾಕೋದಂದರೆ ತುಂಬ ಇಷ್ಟ.
ಈಗ ನಾನು ಪೂಜೆಗೆ ಮುನ್ ರೆಡಿ ಮಾಡ್ಕೋತಾ ಇದ್ದೀನಿ. ಪೂಜೆಗೆ ಮುಂಚೆ ದೀಪ ಹಚ್ಚೋಕ್ಕೆ ಮುಂಚೆ ನಾವು ಗಂಧ ತೇಯ್ದು ವಿಭೂತಿ ಧರಿಸ್ಕೊಂಡು ಗಂಧ ಇಟ್ಕೊಂಡು ಆಮೇಲೆ ದೀಪ ಹಚ್ಚಿ ಅಭ್ಯಾಸ. ಹಾಗಾಗಿ ಫಸ್ಟು ನಾನು ಯಾವುದೇ ಪೌಡ್ರು ಗಿೌಡ್ರು ಗಂಧ ಯೂಸ್ ಮಾಡಲ್ಲ. ನಾವೇ ಗಂಧ ಚಕ್ಕೆಯಿಂದ ಗಂಧ ತೇಯ್ದು ಇಟ್ಕೋತೀವಿ. ಅದು ಪರಿಮಳನೇ ತುಂಬ ಚೆನ್ನಾಗಿರುತ್ತೆ. ಪೂಜೆ ಆಯಿತು, ನೈವೇದ್ಯನೂ ಆಯಿತು. ದೇವರೇ ಕಾಪಾಡಪ್ಪ. ಇದು ನಾನೇ ಮಾಡಿರುವಂಥ ಸಾಂಬ್ರಾಣಿ ಧೂಪ, ನಾರಿಂದ ಮಾಡಿರೋದು ನೋಡಿ, ಈ ಥರ ಬಂದಿದೆ ನಾನು ಮಾಡಿರೋದು. ಪೂಜೆ ಎಲ್ಲ ಆಯಿತು. ದೇವಸ್ಥಾನಕ್ಕೆ ಹೋಗೋಣ ಅಂತೇಳಿ ಜಜ್ಬತ್ತಿ ಖಾಲಿಯಾಗಿತ್ತಂತ ಹೇಳ್ಬಿಟ್ಟು ತುಪ್ಪದ ಬತ್ತಿ ಮಾಡ್ಕೊಂಡು ಹೋಗ್ತೀನಿ. ಹಾಗಾಗಿ ತುಪ್ಪದ ಬತ್ತಿ ಮಾಡ್ಕೋತಾ ಇದ್ದೀನಿ. ಒಂದು ಸಲ ನಾನೊಂದು ಒಂದು ತಿಂಗಳಿಗಾಗುವಷ್ಟು ಮಾಡಿಟ್ಕೊಬಿಡ್ತೀನಿ. ಯಾವಾಗ ಬೇಕಾವಾಗ ತುಪ್ಪದಲ್ಲಿ ನೆನೆಸಿಟ್ಟಿರ್ತೀನಿ. ದೇವಸ್ಥಾನಗಳಿಗೆ ಹೋಗಬೇಕಾದಾಗ ಮನೆಗಳಲ್ಲಿ ಮನೇಲಿ ಡೈಲಿ ಒಂದು ಯಾವಾಗ ಶುಕ್ರವಾರ, ಸೋಮವಾರ ಹಿಂಗೆ ವಾರದಲ್ಲಿ ಒಂದೆರಡು ದಿನ ತುಪ್ಪದ ಬತ್ತಿ ಹಚ್ಚುತ್ತಾ ಇರ್ತೀನಿ. ಮಾಮೂಲಿ ದೀಪ ಮಾತ್ರ ದೀಪದ ಎಣ್ಣೆಯಿಂದ ಹಚ್ಚೋದು. ಇವೆಲ್ಲ ನಾವೇ ಮಾಡಿಕೊಂಡ್ರೆ ಎಷ್ಟು ಖುಷಿ ಆಗುತ್ತಲ್ಲ. ದೇವಸ್ಥಾನಗಳಿಗೆ ಹೋಗಿ ಬಂದರೆ ಮನಸ್ಸಲ್ಲಿ ಏನೇ ಬೇಜಾರಿದ್ದರೂ ಒಂದು ಅರ್ಧ ಗಂಟೆ ದೇವಸ್ಥಾನದಲ್ಲಿ ಹೋಗಿ ಧ್ಯಾನ ಮಾಡಿ ಪೂಜೆ ಮಾಡಿ ಈ ಥರ ದೀಪ ಎಲ್ಲ ಕಚ್ಚಿ ಬಂದರೆ ಎಷ್ಟು ಸಮಾಧಾನ ಅನಿಸುತ್ತೆ. ನಾನು ಇದೆಲ್ಲ ತಗೊಂಡು ದೇವಸ್ಥಾನಕ್ಕೆ ಹೋದೆ. ನಮ್ಮನೆ ಹತ್ತಿರ ಇರೋದ್ರಲ್ಲಿ ಗಣೇಶ, ಶಿವ, ಪಾರ್ವತಿ ದೇವಸ್ಥಾನ. ನಾನು ಅಲ್ಲಿ ಹಚ್ಚಿದ್ದೀನಿ ಜಜ್ಬತ್ತಿ. ಗಣೇಶ, ಶಿವ, ಹಾಗೆ ಕಾಮಾಕ್ಷಮ್ಮ, ಪಾರ್ವತಿ ದೇವಿ ದರ್ಶನ ಅಂತೂ ತುಂಬ ಚೆನ್ನಾಗಾಯಿತು. ದೇವ್ರನ್ನ ಒಳ್ಳೇದು ಮಾಡಪ್ಪ ಅಂತ ಕೇಳಿಕೊಂಡು ಇದಿಷ್ಟು ಇವತ್ತಿನ ನನ್ನ ಬ್ಲಾಗ್ ಆಗಿತ್ತು. Thank you for watching. Please subscribe.